ಮಾರ್ಚ್ ಮೂರನೇ ತಾರೀಕಿಂದ ಇಪ್ಪತ್ತೊಂದನೇ ತಾರೀಕಿಗೆ ಬಜೆಟ್ ಅಧಿವೇಶನ ಇವತ್ತು ನಡೀಲಿಕ್ಕಿದೆ ಮಾರ್ಚ್ ಮೂರನೇ ತಾರೀಕಿಂದ ಮೂರನೇ ತಾರೀಕಿನಂದು ಮಾನ್ಯ ರಾಜ್ಯಪಾಲರು ಜಂಟಿ ಸದನ ಉದ್ದೇಶಿಸಿ ಭಾಷಣ ಮಾಡಲಿಕ್ಕಿದ್ದಾರೆ ಮತ್ತು ರಾಜ್ಯಪಾಲರ ಭಾಷಣದ ಚರ್ಚೆ ಕೂಡ ಇವತ್ತು ನಡೀಲಿಕ್ಕಿದೆ ಮಾರ್ಚ್ ಏಳನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದ ಬಜೆಟ್ ಮಂಡಿಸಲಿಕ್ಕಿದ್ದಾರೆ ಇಪ್ಪತ್ತೊಂದು ತಾರೀಕು ತನಕ ಈಗ ಸರ್ಕಾರ ನಿಗದಿಪಡಿಸಿದೆ ಮತ್ತು ಮುದ್ದದ ಎಕ್ಸ್ಟೆನ್ಷನ್ ಆಗ್ತದೆ ಇಲ್ವಾ ಯಾವುದಂತ ಸ್ಪಷ್ಟವಾಗಿ ಮೊದಲನೇ ದಿವಸ ನಮ್ಮ ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಅದು ಆಡಳಿತ ಪಕ್ಷ ಪ್ರತಿಪಕ್ಷ ಎಲ್ಲ ಸೇರಿಕೊಂಡು ಒಂದು ಮೀಟ್ ಒಂದು ಸಭೆ ಇದೆ ಆ ಸಭೆಯಲ್ಲಿ ಅಂತಿಮಗೊಳಿಸಲಾಗುವುದು ಮತ್ತು ಸಾರ್ವಜನಿಕ ಚರ್ಚೆಗೆ ಅವಕಾಶ ಇದೆ ಅದಲ್ಲದೆ ಈ ತಿಂಗಳು ಇಪ್ಪತ್ತೇಳರಿಂದ ಮೂರನೇ ತಾರೀಕಿನವರೆಗೆ ವಿಧಾನಸೌಧ ಆವರಣದ ಒಳಗಡೆ ನಾವು ಪುಸ್ತಕ ಮೇಲ ಮತ್ತು ಸಾಹಿತ್ಯ ಮೇಲ ಕುಡಿಯುವುದು ಹಮ್ಮಿಕೊಂಡಿದೆ

ನೋಡಿ ಈ ಗದ್ದಲಲ್ಲಿ ಈ ಭಾರತ ದೇಶ ಪ್ರ ಸೌಂದರ್ಯ ಗದ್ದಲಲ್ಲಿ ಇರಲೇಬೇಕಲ್ಲ ನೀವು ಗದ್ದಲಾದ್ರೆ ನೀವು ಇಲ್ಲರಿ ಏನು ಪ್ರಯೋಜನ ಇಲ್ಲ ಅಂತ ಪ್ರಯೋಜನ ಇಲ್ಲ ಅಂದರೆ ಸಬ್ಜೆಕ್ಟ್ ಸಬ್ಜೆಕ್ಟ್ ಭಾಳಷ್ಟು ಚರ್ಚೆ ಆಗಿದೆ ಬಹಳ ಚರ್ಚೆ ನಿಮ್ಗೆ ಗೊತ್ತಿದೆ ಎಷ್ಟು ಬಿಲ್ ಪಾಸ್ ಆಗಿದೆ ಎಷ್ಟು ವಿಷಯದ ಚರ್ಚೆ ಆಗಿದೆ ಅಂತ ಹೇಳಿ ಇನ್ನು ಕೂಡ ಎಕ್ಸ್ಟೆಂಡ್ ಮಾಡಿ ಜಾಸ್ತಿ ಮಾಡಬಹುದು ಅದು ಸರ್ಕಾರ ತೀರ್ಮಾನ ಮಾಡ್ಬೇಕು ನೋಡಿ ಇದೆಲ್ಲ ಸರ್ಕಾರ ಕೂಡ ಕೊಡುವಂಥದ್ದು ಈಗ ನಾನು ಸ್ಪೀಕರ್ ಆಗಿದ್ದೇನೆ ನಾನು ಪ್ರತಿಪಕ್ಷದ ಮಿತ್ರ ಸರ್ಕಾರವನ್ನು ಸಣ್ಣ ಹೋಗೋ ನನ್ನ ಜವಾಬ್ದಾರಿ ಅಧಿವೇಶನ ಚೆನ್ನಾಗಿ ನಡೆಸಿಕೊಂಡು ಹೋಗೋ ಜವಾಬ್ದಾರಿ ನಂದು ಅದನ್ನ ಮಾಡ್ತೇನೆ ಎಲ್ಲ ಶಾಸಕರು ಬೇರೆ ಬೇರೆ ವಿಷಯ ಚರ್ಚೆ ಮಾಡ್ತಾರೆ ಬಹಳಷ್ಟು ಬಿಲ್ಲುಗಳು ಬರ್ತದೆ ಬಹಳಷ್ಟು ಕಾಲಿಂಗ್ ಎಲ್ಲ ಕೂಡ ಇರ್ತದೆ ಎಲ್ಲರೂ ಕೂಡ ಸಮಯ ಅವಕಾಶ ಕೊಟ್ಟು ಸಮರ್ಪಕವಾಗಿ ಅಧಿವೇಶನ ನಡೆಸಲಾಗಬಹುದು ತಾವೆಲ್ಲ ಕೂಡ ಸಾಕಷ್ಟು ಅಂತ

ಆಗುವಂಥದ್ದು ಅದಕ್ಕಾಗಿ ಅದು ಏನು ಯಾವ ವಿಚಾರ ಹೇಗೆ ಅದು ಹೇಗಿದೆ ಇದೆಲ್ಲ ಕೂಡ ನನಗೆ ನೋಡ್ಲಿಕ್ಕೆ ಒಂದು ಅವಕಾಶ ಇರ್ತಿದೆ ನನಗೆ ಆಸಕ್ತಿ ಎಲ್ಲ ಜಾತಿಯಲ್ಲಿ ಧರ್ಮದ ನಮ್ಮ ಧರ್ಮದಲ್ಲಿ ಅಚ್ಚುಕಟ್ಟಾಗಿ ಆಚರಿಸಿಕೊಂಡು ಎಲ್ಲ ಧರ್ಮದವರ ಕಾರ್ಯಕ್ರಮದಲ್ಲಿ ಭಾಗವಹ ಸ್ವಾಮಿ ಸಣ್ಣದಿಂದಲೂ ಕೂಡ ಬಂದಂತ ಆಸಕ್ತಿ ಇಂದ್ರೆ ನನಗೆ ಆಸಕ್ತಿ ಅಂದರೆ ನಾನು ಹೋಗಿ ಬಂದಿಲ್ಲ ಸಂತುಷ್ಟನಾಗಿದ್ದೆಲ್ಲರಿಗೂ ಯುವಕರೆಲ್ಲರೂ ಕೂಡ ಸಮಾಜ ಕಟ್ಟುವರಾಗಬೇಕು ಹೊರತು ಸಮಾಜವನ್ನು ಬಿಗಡಿಸುವಾಗಬಾರದು ಸಕಾರಾತ್ಮಕ ಚಿಂತನೆ ಅಲ್ಲದೆ ನಕಾರಾತ್ಮಕ ಚಿಂತನೆ ಇರಬಾರ್ದು ಸಮಸ್ಯೆ ಬಂದೇ ಬರ್ತದೆ ಸಮಸ್ಯೆ ಬಂದಾಗ ಸಮಸ್ಯೆಯನ್ನು ಬಗೆಹರಿಸುವಂತ ವ್ಯಕ್ತಿತ್ವ ಅಲ್ಲದೆ ಯುವಜನ ಯಾವಾಗಲೂ ಸಮಸ್ಯೆಯಲ್ಲಿ ಸಮಸ್ಯೆ ಹುಡುಕಿ ಹುಡುಕಿಕೊಂಡು ಸಮಸ್ಯೆ ಸೃಷ್ಟಿಸುವವರು ಆಗಬಾರ್ದು ಅಂತ ಹೇಳಲಿಕ್ಕೆ ನಾನು ಇದು ಬಯಸ್ತೇನೆ ನಾವು ಆಡೋ ಪ್ರತಿ ಆಡುವ ಪ್ರತಿ ಮಾತು ನಾವು ಮಾಡೋ ಕೆಲಸ ಅದು ಸಮಾಜ ದೇಶಕ್ಕೆ ಪೂರಕವಾಗಿರ್ಬೇಕು ಸಮಾಜ ಮತ್ತು ದೇಶಕ್ಕೆ ತಾವು ಆಡುವ ಮಾತು ಮತ್ತು ಕೆಲಸದಿಂದ ಯಾವುದು ಉತ್ತಮವಾಗ್ತದ ಅವರು ನಿಜವಾದ ದೇಶ ಪ್ರೇಮ ಹೇಳಲಿಕ್ಕೆ ಬಯಸ್ತಾನೆ